ಪ್ರತಿ ವರ್ಷದಂತೆ ಈ ಸಲ ಫಸ್ಟ್ನೇ ವರ್ಷ ಬ್ಯಾಡಗಿ ಒಳಗೆ ಬಂದೈತ್ರಿ. ಬ್ಯಾಡಗಿ ಒಳಗೆ ನಡೀತು ಕನಕ ಜಯಂತಿ ಬ್ಯಾಡಗಿ ಕ್ಷೇತ್ರದ. ಆಮೇಲೆ ಹಿರೇಕೆರೆಯವರು ರಟ್ಟೀಹಳ್ಳಿ ಕ್ಷೇತ್ರದಲ್ಲಿ ನಡೆಸಿದ್ರು. ಈ ಸಲ ರಾಣೆಬೆನ್ನೂರು ಕ್ಷೇತ್ರದಿಂದ ನಾವು ಕನಕ ಜಯಂತಿನ ಮಾಡಕತ್ತಿದ್ವಿ. ಆ ಜಯಂತಿಗೆ ನಾವೆಲ್ಲರ ತಾಲೂಕಿನ ಪ್ರತಿಯೊಬ್ಬ ಸಮಾಜದ, ಇತರ ಸಮಾಜದವರು ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ನಾವು ಅಂದರೆ ತನು ಮನ ಧನ ಸಹಾಯ ಮಾಡಿದ್ದಾರೆ. ಸ್ವ ಇಚ್ಛೆಯಿಂದ ಅವರೇ ಬರಕತ್ತಾರೆ. ನಾವು ಬರ್ತೇವ್ರಿ ಅನ್ನೋದು ಫೋನ್ ಮಾಡಕತ್ತಾರೆ. ನಮಗೆ ಗಾಡಿ ಕಳಿಸ್ತಾವಂತಂದ್ರೆ, ಇಲ್ರಿ ನಾವೇ ಬರ್ತೇವೆ ಅನ್ನೋ ಒಂದು ಇದನ್ನು ಹೇಳಕತ್ತಾರೆ ಜನ. ಯಾಕಂದ್ರೆ ಮಠದ ಕಡೆಗೆ ಅಜ್ಜರ ಮೇಲೆ ಅಭಿಮಾನ, ನಮ್ಮ ಸಮಾಜದ ಗುರುಗಳು ಹಂಗದ್ರ. ಅದರ ಜಯಂತಿ ಬೀರದ ಮೈಲಾರಲಿಂಗನ ಜಾತ್ರೆ ಹೆಂಗೆ ಮಾಡ್ತೇವೆ, ಗುಡ್ಡಯ್ಯನ ಜಾತ್ರೆ ಹೆಂಗೆ ಮಾಡ್ತೇವೆ, ಇದನ್ನು ಕನಕ ಜಾತ್ರೆ ಅಂತಂದೇಳಿ ಕಾಗಿನೆಲೆ ಮಾಡೋಣ ಅಂತಂದು ಎಲ್ಲರದ ಅಪೇಕ್ಷೆ ಐತಿ.
ಅಧ್ಯಕ್ಷರಿಗೆ ಈ ಬಾರಿ ಇದು ಕನಕ ಜಯಂತಿ ಉತ್ಸವ ಸವಾಲಾಗಿ ಪರಿಣಮಿಸಿದೆ ಅಥವಾ ಈಸಿಯಾಗಿ ತಗೊಂತೀರ?
ಇದೇನು ಸವಾಲಲ್ರಿ ಇದು. ಇದನ್ನು ನಾವು ವರ್ಷನ ಮಾಡ್ತಾ ಇದ್ದಾವೆ, ಈ ಸಲನ ಸರಳವಾಗೇ ಮಾಡ್ತಾ ಇದ್ದಾವೆ. ನಾವು ಯಾವ ಇದು ಮಾಡಬೇಕು ಅಂತಂದು ಯಾವ ಟೆನ್ಷನು ತಗೊಳಲ್ಲ, ಏನಲ್ಲ. ಜಾತ್ರೆ ಇದೆ. ಪ್ರತಿಯೊಬ್ಬರು ನಮ್ಮ ಸಮಾಜದವರು, ಪ್ರತಿಯೊಂದು ಹಳ್ಳಿಯರು, ಪ್ರತಿಯೊಂದು ಸಿಟಿಯರು ಕೂಡ ಹೊಂದಾಣಿಕೆಯಿಂದ ಮಾಡಕತ್ತಾರೆ.
ಓಕೆ.